ಅಂದಾನಪ್ಪನವರ ಅಧ್ಯಕ್ಷತೆ ಮತ್ತು ಯುವ ಜನತಾದಳದ ಅಧ್ಯಕ್ಷರು nikhil kumaraswamy ಅವರು ಮತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಪ್ರಮುಖ ನಾಯಕರು ಜೊತೆಗೂಡಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸದಸ್ಯತ್ವದ ನೋಂದಣಿಯ ಅಭಿಯಾನ ಕಾರ್ಯಕ್ರಮವನ್ನು ಪಕ್ಷದ ಅಭಿಮಾನಿಗಳು, ಪಕ್ಷದ ಹಿತೈಷಿಗಳು, ಪಕ್ಷದ ನಾಯಕರು ಜೊತೆಗೂಡಿ ಇಂದಿನಿಂದ ಏನು ಪ್ರಾರಂಭ ಮಾಡಿದ್ದೀರಿ, ಇದು ರಾಜ್ಯದಲ್ಲೇ ಮಾದರಿ ಆಗ್ತಕ್ಕಂಥ ರೀತಿಯಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಮೊದಲಿಂದಲೂ ಜನತಾದಳದ ಅಭಿಮಾನವನ್ನು ಹೊಂದಿರತಕ್ಕಂಥ ಮತದಾರ ಬಂಧುಗಳಿರ್ತಾರೆ. ಅವರೆಲ್ಲರ ವಿಶ್ವಾಸದೊಂದಿಗೆ ಈ ಒಂದು ಸದಸ್ಯತೆ ನೋಂದಣಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಇವತ್ತು ಮೂಡಿ ಬರಲಿ ಅಂತಕ್ಕಂಥ ಒಂದು ಶುಭಾಶಯಗಳನ್ನು ಕೋರ್ತಾ, ನಾಳೆ ನಾಡಿದ್ದು ಶಿವರಾತ್ರಿಯ ಹಬ್ಬ ಏನಿದೆ, ತಮ್ಮೆಲ್ಲರಿಗೆ ಮುಂಚಿತವಾಗಿ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಸಹ ಈ ಸಂದರ್ಭದಲ್ಲಿ ನಮ್ಮ ಶಿವನ ಅನುಗ್ರಹ ತಮ್ಮೆಲ್ಲರಿಗೂ ದೊರಕಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಸಹ ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ನಾನು ಸಹ ಭಾಗವಹಿಸಬೇಕಾಗಿತ್ತು. ಆದರೆ ನನ್ನ ಆರೋಗ್ಯದ ಸಮಸ್ಯೆಗಳಿಂದ ನಾನೇನು ಬರಲಿಕ್ಕಾಗಿಲ್ಲ. ತಮ್ಮೆಲ್ಲರಲ್ಲಿ ಕ್ಷಮೆ ಕೋರ್ತೇನೆ. ಪಕ್ಷದ ಸಂಘಟನೆಗೆ ನಿಮ್ಮೆಲ್ಲರ ಒಂದು ಶ್ರಮ ಮತ್ತು ಈ ನಾಡಿನ ಭವಿಷ್ಯಕ್ಕೆ, ಈ ನಾಡು ಇವತ್ತು ಯಾವ ರೀತಿಯಲ್ಲಿ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೀರಿ. ಇವತ್ತಿನ ಸರ್ಕಾರಗಳು ಕರ್ನಾಟಕದ ಒಂದು ಗೌರವವನ್ನು ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ಈ ಸರ್ಕಾರಗಳ ನಡವಳಿಕೆಗಳೇನಿದ್ದಾವೆ, ಇದಕ್ಕೆ ಅಂತಿಮ ಇತಿಶ್ರೀ ಆಡ್ತಕ್ಕಂಥ ನಿಟ್ಟಿನಲ್ಲಿ ಜನತಾದಳದ ಕಾರ್ಯಕರ್ತರು ನಾನು ಮನವಿ ಮಾಡ್ತೇನೆ, ನಾಡನ್ನು ಉಳಿಸ್ತಕ್ಕಂಥ ಕೆಲಸದಲ್ಲಿ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತಕ್ಕಂಥ ಮನವಿಯನ್ನು ಮಾಡ್ತೇನೆ.
ಇಂದಿನ ಕಾರ್ಯಕ್ರಮ ಪಕ್ಷದ ಇವತ್ತೇನು ಮೆಂಬರ್ಶಿಪ್ ಡ್ರೈವ್ನ ಪ್ರಾರಂಭ ಮಾಡ್ತಕ್ಕಂಥದಕ್ಕೆ ಈಗಾಗಲೇ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರು ಈಗಾಗಲೇ ಸಲಹೆಗಳನ್ನ ಕೊಟ್ಟಿದ್ದಾರೆ, ಸೂಚನೆಗಳನ್ನ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ಬೆಂಗಳೂರು ನಗರದ ಎಲ್ಲ ವಿಧಾನ ಪರಿಷತ್ನ ಸದಸ್ಯರುಗಳಿರ್ಬೋದು, ಎಲ್ಲ ಪ್ರಮುಖ ಮುಖಂಡರುಗಳು ಹಲವಾರು ತಾಲೂಕುಗಳಿಗೆ ಹತ್ತತ್ರ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳು ಇವತ್ತು ನಮ್ಮ ಬೆಂಗಳೂರು ನಗರದಲ್ಲಿ ಏನಿದೆ, ಈಗಾಗಲೇ ನಿರಂತರವಾಗಿ ಎಲ್ಲರೂ ಕೂಡ ಅವರ ಸಮಯವನ್ನ ಮೀಸಲಿಟ್ರು ಇವತ್ತು ಮೆಂಬರ್ಶಿಪ್ ಡ್ರೈವ್ಗೆ ಚಾಲನೆಯನ್ನ ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವೇನ್ ನೋಡ್ತಾ ಇದ್ದೇವೆ. ಬಹುಶಃ ಈ ಸದಸ್ಯತ್ವ ನೋಂದಣಿ ಇವತ್ತು ಏನು ಪುಸ್ತಕದ ಮೂಲಕ ಪ್ರಾರಂಭ ಆಗಿದೆ.
ಮಾರ್ಚು ಹದಿನೈದನೇ ತಾರೀಕು ಒಳಗಡೆ ಈಗಾಗಲೇ ನಾನು ಹಲವಾರು ಜಿಲ್ಲೆಗಳಿಗೆ ನಮ್ಮ ಜಿಲ್ಲೆಯಲ್ಲಿ ಕಳೆದ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಹಾಗೂ ಮಾಜಿ ಶಾಸಕರಿರ್ಬೋದು, ಇಂದಿನ ಹಾಲಿ ಶಾಸಕರಿರ್ಬೋದು, ಎಲ್ಲರ ಜೊತೆಗೂಡಿ ಸಭೆಯನ್ನ ಈಗಾಗಲೇ ನಿರಂತರವಾಗಿ ಕಳೆದ ವಾರದಿಂದ ಪ್ರಾರಂಭವನ್ನ ಮಾಡಿದ್ದೇನೆ. ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಎಲ್ಲಾ ಜಿಲ್ಲೆಗಳಿಗೂ ಭೇಟಿ ಆಗ್ತಕ್ಕಂಥದ್ದು, ಅಭ್ಯರ್ಥಿಗಳ ಜೊತೆ ಕೂತಿ ಮಾತನಾಡ್ತಕ್ಕಂಥದ್ದು. ಏಕೆಂದ್ರೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ನಾವು ಎದುರು ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಕಾರ್ಪೊರೇಷನ್ ಚುನಾವಣೆಗಳು ಕೂಡ ಹಲವಾರು ಸಮಯದಿಂದ ನಡಿಬೇಕಾಗಿದೆ, ಆದ್ರೂ ಕೂಡ ಬಹುಶಃ ನಡೆಸಿಲ್ಲ. ಇದು ಮುಂದೆ ಅತಿ ಶೀಘ್ರದಲ್ಲೇ ನಡೀತಕ್ಕಂಥದ್ದಕ್ಕೆ ಪಕ್ಷದ ಬೇರು ಮಟ್ಟದ ಕಾರ್ಯಕರ್ತರನ್ನ ಪ್ರೋತ್ಸಾಹದಾಯಕವಾಗಿ ಇವತ್ತು ನಾವೆಲ್ಲರೂ ಕಾಣ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದೇವೆ. ಮಾರ್ಚು ಹದಿನೈದನೇ ತಾರೀಕು ಒಳಗಡೆ ಇವತ್ತು ಮಿಸ್ಡ್ ಕಾಲ್ ಕ್ಯಾಂಪೇನ್ ರನ್ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನದ ಅಡಿ ಚಾಲನೆಯನ್ನ ಕೊಡಬೇಕು ಅಂತಕ್ಕಂಥದ್ದು ಈಗಾಗಲೇ ರಾಜ್ಯ ಮಟ್ಟದ ಎಲ್ಲ ನಮ್ಮ ಪಕ್ಷದ ಹಿರಿಯ ನಾಯಕರುಗಳು ತೀರ್ಮಾನವನ್ನ ಮಾಡಿದ್ದಾರೆ.
ರೈತರ ವಿಚಾರ ಬರ್ಲಿ, ಕನ್ನಡಿಗರ ವಿಚಾರ ಬರ್ಲಿ, ಏನೇ ಬರ್ಬೇಕಂದ್ರೂ ಸನ್ಮಾನ್ಯ ದೇವೇಗೌಡರೇ ಧ್ವನಿ ಎತ್ತಬೇಕು ಅಲ್ವಾ? ಅಂತ ಒಂದು ವರಿಷ್ಠರು ನಮ್ಮ ನಾಯಕರು ಇವತ್ತು ಎಲ್ಲ ರೀತಿಯಲ್ಲಿ ಪಕ್ಷವನ್ನ ಕಟ್ಟಬೇಕು, ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು, ಬಡವರಿಗೋಸ್ಕರ ರೈತರಿಗೋಸ್ಕರ ನನ್ನ ಹೋರಾಟವನ್ನ ಮುಂದುವರಿಸಬೇಕು ಅಂತೇಳಿ ಪಣ ತೊಟ್ಟು ಈ ಇಳಿಯ ವಯಸ್ಸಲ್ಲಿ ಕೂಡ ಅವರು ಹೋರಾಟ ಮಾಡ್ತಾ ಇದ್ದಾರಲ್ಲ, ನಾವೆಲ್ಲ ಅವ್ರಿಗೆ ಸಹಕಾರ ಕೊಡ್ಬೇಕಾ ಬೇಡವಾ? ಕೊಡ್ಬೇಕಾ ಬೇಡವಾ? ಅವರ ಒಂದು ಕನಸನ್ನ ನಾವೆಲ್ಲರೂ ಕೂಡ ನನಸು ಮಾಡ್ಬೇಕಂದ್ರೆ ನೀವೆಲ್ಲ ಕೂಡ ಒಳ್ಳೆ ಮನಸ್ಸಿನಿಂದ ಈ ಸದಸ್ಯತ್ವ ನೋಂದಾವಣೆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಮೆಂಬರ್ಶಿಪ್ ನ ಪಡ್ಕೋತದೆ ಅಂತ ಹೇಳಿ ನಾನು ವಿಶ್ವಾಸದಿಂದ ನಿಮ್ ಮುಂದೆ ಬಂದಿದ್ದೇನೆ. ಮಾಡ್ತೀರಲ್ವಾ? ಮಾಡ್ತೀರಲ್ವಾ?
ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಂದರ್ಭದಲ್ಲಿ ಸುಮಾರು ಬಿ ಎಂ ಪಿ ಇದ್ದಂತದನ್ನ ಬಿ ಬಿ ಎಂ ಪಿ ಮಾಡಿ ನೂರ ಹತ್ತು ಹಳ್ಳಿಗಳನ್ನ ಏನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಏನೋ ಇವತ್ತು ಘೋಷಣೆ ಮಾಡಿದ್ರು. ಇವತ್ತು ಕಾವೇರಿ ಅಂತ ಕಾವೇರಿ ಕುಡಿಯೋ ನೀರಿನ ಯೋಜನೆ ನಾಲ್ಕನೇ ಹಂತದ ಯೋಜನೆಗಳು ಇವತ್ತು ನಡೀತಾ ಇದ್ದಾವೆ. ಅದಕ್ಕೆ ಕೊಡಿ ಯಾರಾದ್ರೂ ಇವತ್ತು ಕುಡಿಯೋ ನೀರು ಬೆಂಗಳೂರು ನಗರದ ಜನ ದಿನನಿತ್ಯ ಯಾರನ್ನಾದ್ರೂ ನೆನ್ಸ್ಕೊಳ್ಬೇಕು ಅಂತಂದ್ರೆ ಅದು ಪೂಜ್ಯ ದೇವೇಗೌಡರು ಸಾಹೇಬ್ರನ್ನ. ಈ ರೀತಿ ಬೆಂಗಳೂರು ನಗರದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರು JDS ಪಕ್ಷದ ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣವರು, ಪೂಜ್ಯ ದೇವೇಗೌಡರು ಸಾಹೇಬರು. ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ಸಾಂಸ್ಥಿಕ ಚುನಾವಣೆಗಳು ನಡೀತಾ ಇದ್ದಾವೆ.
ಎಲ್ಲ ವಿವಿಧ ವಿಭಾಗದ ಅಧ್ಯಕ್ಷರುಗಳೇ, ಮಹಿಳಾ ಅಧ್ಯಕ್ಷರಾಗಿಂತ ಛಾಯಾ ಮೇಡಮ್ ಅವರೇ, ಈಗ ಈ ಒಂದು ಈಗ ತಾನೇ ನಮ್ಮನ್ನೆಲ್ಲ ಉದ್ದೇಶಿಸಿ ಶರಣ ಸಾಹೇಬರು ಮಾತಾಡ್ತಾ ಇದ್ರು. ದಾಸರಳ್ಳಿ ಅಂದ್ರೆ J D S, J D S ಅಂದ್ರೆ ದಾಸರಳ್ಳಿ, ಅದರಲ್ಲಿ JDS ಅಂದ್ರೆ ಚೊಕ್ಕಸಂದ್ರ ಅಂದ್ರೆ JDS ಅಂತ ಮೊದಲಿಂದ ಒಂದು ಹೆಸರುವಾಸಿ ಆಗಿದೆ. ಅದು ಈ ಒಂದು ಚೊಕ್ಕಸಂದ್ರದ ಗ್ರಾಮದ ಜನರು ಆ JDS ಅನ್ನ ಉಳಿಸ್ಕೊಂಡ್ ಬಂದಿದ್ರೆ ನಿಮಗೆಲ್ಲರೂ ಧನ್ಯವಾದಗಳು ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯ ದಾಸರಳ್ಳಿಯ ಎಲ್ಲ ಪ್ರಮುಖ ಮುಖಂಡರೇ, ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ರಮೇಶ್ ಗೌಡರು, ಸಿಟಿ ಅಧ್ಯಕ್ಷ ಆಗಿದ್ದ ರಮೇಶ್ ಗೌಡರು ಮೆಂಬರ್ಶಿಪ್ ಅಭಿಯಾನ ಯಾವತ್ತು ಮಾಡ್ತೀರಣ್ಣ, ಮಾಡಿ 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 ಅಂದ್ಬಿಟ್ಟು ನನಗಂತೂ ಸುಮಾರು ಸಾರಿ ಬೆನ್ನತ್ತಿದ್ರು. ಅಣ್ಣ ನಮ್ಗೆ ಸಮಯ ಕೊಡಿ, ನಮ್ಮ ಕ್ಷೇತ್ರದ ಪ್ರತಿಯೊಬ್ಬ ಮುಖಂಡರ ಹತ್ರ ಮಾತಾಡ್ತೀನಿ, ಒಂದು ವಿಶೇಷವಾದ ಒಂದು ಸದಸ್ಯತ್ವ ಅಭಿಯಾನ ಮಾಡ್ತೀವಿ, ಇಡೀ ಕ್ಷೇತ್ರ ಮಟ್ಟದಲ್ಲಿ ಕುಮಾರಣ್ಣವ್ರು ಬರಬೇಕು, ಆ ರೀತಿ nikhil kumaraswamy ಬಂದು ಮೆಂಬರ್ಶಿಪ್ ಅಭಿಯಾನ ಪ್ರಾರಂಭ ಮಾಡಿದ್ರೆ ನಮ್ಮ ಶಕ್ ನಮ್ಮ ಪಕ್ಷದ ಮುಖಂಡರಿಗೆ ಮತ್ತು ವಾರ್ಡ್ ಅಧ್ಯಕ್ಷರುಗಳಿಗೆ ಒಂದು ಶಕ್ತಿ ತುಂಬುವಂತ ಕೆಲಸ ಮಾಡ್ತಾರೆ ಕುಮಾರಣ್ಣವರು ಮತ್ತೆ nikhil kumaraswamy ಅವರು. ಕುಮಾರಣ್ಣವರ ಸ್ಥಾನವನ್ನ ನಿಖಿಲ್ ಕುಮಾರಣ್ಣವರು ತುಂಬ್ತಾ ಇದ್ದಾರೆ, ಈಗಾಗಲೇ ನೋಡ್ತಾ ಇದ್ದೀವಿ. ಆದ್ರಿಂದ ಇವತ್ತು ಸಾಂಕೇತಿಕವಾಗಿ ನಮ್ಮ ನಿಖಿಲ್ ಕುಮಾರಣ್ಣವರು ಅಥವಾ nikhil kumaraswamy ಅವರು ಸಾಂಕೇತಿಕವಾಗಿ ವಾರ್ಡ್ ವೈಸ್ ಹನ್ನೊಂದು ವಾರ್ಡ್ಗೂ ಒಟ್ಟಿಗೆ ಮೆಂಬರ್ಶಿಪ್ ಮಾಡುವಂಥದ್ದು ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ತದನಂತರ ನಾನು ವಾರ್ಡ್ ಅಧ್ಯಕ್ಷರ ಮುಖಾಂತರ ವಾರ್ಡ್ ಅಧ್ಯಕ್ಷರ ಮುಖಾಂತರ ಇವತ್ತು ಮುಂದೆ ಬಿ ಬಿ ಎಂ ಪಿ ಚುನಾವಣೆ ಇರ್ಬೋದು, ಪುರಸಭೆ ಚುನಾವಣೆ, ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಕೆಲವು ಪ್ರಮುಖ ಮುಖಂಡರು ವರದರಾಜು, ಗೋವಿಂದರಾಜು ಇವರೆಲ್ಲ ಬಂದಿದ್ದಾರೆ. ದಯವಿಟ್ಟು ಬಂದಿದ್ರ ವಿಜಯ್ ಕುಮಾರ್, ನಮ್ಮ ಚೊಕ್ಕಸಂದ್ರ ವಿಜಯ್ ಕುಮಾರ್ ಅವರು, ಕಮ್ಮಣ್ಣಿಲ್ ವಾರ್ಡ್ ವಿಜಯ್ ಕುಮಾರ್ ಅಧ್ಯಕ್ಷ ನೂತನವಾಗಿ ಆಯ್ಕೆ ವಿಜಯ್ ಕುಮಾರ್ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.